ಈಗ ಇದ್ದಿದ್ದಕ್ಕೆ ಯಾರು ಆಟೋ ಹತ್ತಾ ಇಲ್ಲ, ಊರೆಲ್ಲ ಸುತ್ತಾ ಇದ್ದೀವಿ. ಈಗ ಅದ್ರ ಮೇಲೆ ಮೂರ್ ಸಾವಿರ ಬೇರೆ ಚೇಂಜ್ ಮಾಡ್ಬೇಕಂತವ್ರೆ, ಎಲ್ಲಿ ತರ್ಬೇಕು ಮೇಡಮ್ ದುಡ್ಡು?
ಏನ್ ಮೂರ್ ಸಾವಿರ ಚೇಂಜ್ ಮಾಡ್ಬೇಕು?
ಈ ಆಟೋ ಮೀಟರ್ ಚೇಂಜ್ ಮಾಡ್ಬೇಕಂತ ಹೇಳ್ತಾರೆ, ಮೂರ್ ಸಾವಿರ ನಮ್ ಖರ್ಚ. ಈಗ ಈ ಮೀಟರ್ ಚೇಂಜ್ ಮಾಡೋದು ಮೂರ್ ಸಾವಿರ ಬೇಕಂತಲ್ಲ ಮೇಡಮ್ ಈಗ.
ಹ್ಮ್ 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 ಹ್ಮ್
ಹಾ, ನಮ್ಮೆಲ್ಲ ಆಟೋ ಡ್ರೈವರ್ಗಳು ಹೇಳಿದ್ರು ನಮ್ಗೆ ಮೂರ್ ಸಾವಿರ ಖರ್ಚದ ಈಗ ಒಂದ್ ತಾರೀಕ್ ಆದ್ಮೇಲೆ ಅಂತ.
ಹ್ಮ್
ಈಗ ನಾವ್ ಎಲ್ಲಿದ್ ಮಾಡೋಣ ಈಗ? ಈಗ ಬಸ್ ಫ್ರೀ ಅದ ಹೆಣ್ಮಕ್ಳಿಗೆ, ಯಾರು ಮೇಡಮ್ ಬಸ್ ಆಟೋ ಕತ್ತವ್ರೆ? ಎಲ್ಲೂ ಇಡೀ ಬೆಂಗಳೂರು ಸುತ್ತೂರು ಸಾವಿರ ರೂಪಾಯಿ ದುಡಿಯಕ್ಕೆ ಆಗ್ತಾ ಇಲ್ಲ. ಗೌರ್ಮೆಂಟ್ ದುಡ್ಡು ಬೇಕಲ್ಲ ಮೇಡಮ್, ದುಡ್ಡು ಎಲ್ಲಿ ತರ್ಬೇಕು ಈಗ?
ಇವಾಗ ಎಷ್ಟ್ ಜನ ಬರ್ತಾರೆ ಕಸ್ಟಮರ್ ಪಬ್ಲಿಕ್?
ಪಬ್ಲಿಕ್ ಇಲ್ಲ ಮೇಡಮ್, ಆಟೋ ಕೈ ಮಾಡೋರೇ ಇಲ್ಲ. ಏ, ಕಷ್ಟ ಐತೆ ಜಾಸ್ತಿ. ಏನ್ ಮಾಡೋಣ, ಯಾರಿಗೆ ಹೇಳೋಣ? ಬಸ್ ಫ್ರೀ ಇನ್ನೊಂದ್ ಹತ್ತು ನಿಮಿಷ ನಿಂತ್ಕೋತಾರೆ ಸರ್, ನಿಂತ್ಕೊಂಡ್ ಕೇಸಿಂದ ಬಸ್ಸಿಗೆ ಹೋಗ್ತಾವ್ರೆ.
ಹ್ಮ್ ಹ್ಮ್
ಈಗ ನಲ್ವತ್ತು ರೂಪಾಯಿ, ಈಗ ನಾಲ್ಕು ರೂಪಾಯಿ ಚೇಂಜ್ ಎಲ್ಲಿ ಕೊಡ್ತಾವ್ರೆ ಬಡ ಜನಗಳು? ಬಡ ಜನ ನಾಲ್ಕು ರೂಪಾಯಿ ಚೇಂಜ್ ಎಲ್ಲಿ ಕೊಡ್ತಾರೆ? ಮೂವತ್ತಾರು ರೂಪಾಯಿ ಮಾಡಿದ್ರು ನಾಲ್ಕು ರೂಪಾಯಿ ಎಲ್ಲಿ ಕೊಡ್ತಾರೆ ಮೇಡಮ್ ಬಡವರು? ನಮಗೂ ಬಿಡಕ್ಕಾಗಲ್ಲ, ನಾಲ್ಕು ನಾಲ್ಕು ರೂಪಾಯಿ ನಾವೇ ಬಿಡ್ಬೋದು, ಅವರೇ ಬಿಡ್ಬೋದು. ಬಡವ್ರು ಎಲ್ಲಿ ಬಿಡ್ಬೇಕು? ದುಡ್ಡಿರೋರು ಏನೋ ಜೀವನ ಮಾಡ್ತಾವ್ರೆ.
ಹಾಗಾದ್ರೆ ಇವಾಗ ಆಟೋ ಮೀಟರ್ ಜಾಸ್ತಿ ಮಾಡ್ತಾ ಇದಾರೆ, ಅದ್ ಬೇಡ ಅಂತೀರಾ?
ಬೇಡ ಮೇಡಮ್, ಇದ್ದಿದೆ ಸಾಕು ಮೇಡಮ್. ಬಡವ್ರು ಎಲ್ಲಿ ಮೇಡಮ್? ದುಡ್ಡಿರೋರು ಯಾರೋ ಹೆಂಗಾರ ಓಡಾಡ್ತವ್ರೆ, ದುಡ್ಡು ಇಲ್ದವ್ರು ಹೆಂಗ್ ಮಾಡ್ಬೇಕು?
ಖರ್ಚು ಎಷ್ಟು ಸರ್ ದಿನದ ನಿಮ್ದು?
ಒಂದು ನಾನೂರು ರೂಪಾಯಿ ಖರ್ಚು, ಐನೂರು ರೂಪಾಯಿ ಖರ್ಚು. ಒಂದು ಐದ್ನೂರು ರೂಪಾಯಿ ಮೇಡಮ್ ಡೈಲಿ.
ಗ್ಯಾಸಿಗೆ ಎಷ್ಟು ಖರ್ಚು ಮಾಡ್ತೀರಿ? ದುಡಿಯೋ ಸಾವಿರ ರೂಪಾಯಲ್ಲಿ ಐನೂರು ರೂಪಾಯಿ ಗ್ಯಾಸಿಗೆ ಹೋಗುತ್ತೆ.
ಐನೂರು ರೂಪಾಯಿ ಐದ್ನೂರು ರೂಪಾಯಿ ದುಡಿಬೇಕು ಮೇಡಮ್, ಜೀವನ ನಡೆಯಲ್ಲ, ಏನ್ ಮಾಡ್ಬೇಕು? ಕಷ್ಟ ಅಲ್ಲ ಮೇಡಮ್. ಈ ಎಲ್ಲಿಗಾರ ಈಗ ಬುಕ್ ಮಾಡ್ತಾರೆ, ಅಲ್ಲಿಗೆ ಪಿಕಪ್ ಮಾಡ್ಲೇಬೇಕು. ಬರಲ್ಲ ಅಂದ್ರೆ ಬರಲ್ಲ ಅಂದ್ರೆ ಕೆಟ್ಟ ಹೆಸರು.